ಶೇರ್ ಮಾಡ್ತಾರೆ. ಕರ್ನಾಟಕದ ಬೇರೆ ಬೇರೆ ಊರುಗಳಿಂದ ಬಂದಿದ್ದೀರಿ ಅಂತೇಳಿ ನನಗೆ ಅನಿಸ್ತಿದೆ ಮತ್ತು ಬೇರೆ ಬೇರೆ ಸಬ್ಜೆಕ್ಟ್ಗಳು ಕೂಡ ಆಯ್ಕೆ ಮಾಡ್ಕೊಂಡಿದ್ದೀರಿ. ಬಹುಶಃ ಈ ಥರದ ಪ್ರಯತ್ನಗಳನ್ನ ಸಜಾಕ್ ಶಂಕರ್ ಅವರು, ಸಿದ್ದಪ್ಪ ಅವರು. ಒಂದು ನಾನು ಇಷ್ಟೊತ್ತು ನಿಮ್ಮ ಪ್ರಶ್ನೆಗಳು ಮತ್ತು ಮೇಷ್ಟ್ರ ಉತ್ತರ ಎರಡನ್ನೂ ಕೇಳಿದೆ. ಒಂದು ನನಗೆ ಅನಿಸ್ತಿರೋದು, ಜಾಗತಿಕ ಸಂಶೋಧನೆ ಇದೆಯಲ್ಲ, ಅದು ಇವತ್ತು ಸಬ್ಜೆಕ್ಟ್ ಸ್ಪೆಸಿಫಿಕ್ ಆದಂತಹ ಡೈಮೆನ್ಷನ್ ಇಂದ ಶಿಫ್ಟ್ ಆಗ್ತಾ ಇದೆ. ಕನ್ನಡ ವಿದ್ಯಾರ್ಥಿಗಳು, ಕನ್ನಡ ಸಂಶೋಧನೆ ಮಾಡ್ತಿರೋರು ಈ ವಿಚಾರವನ್ನು ದಯಮಾಡಿ ನೀವು ಗಮನಿಸಬೇಕು. ಯಾಕೆಂದ್ರೆ ಒಂದು ಮಲ್ಟಿ ಡಿಸಿಪ್ಲಿನರಿ ರೀಡಿಂಗ್ ಅನ್ನ ಅವರವರ ಸಂಶೋಧನೆಗಳಲ್ಲಿ ತರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಸ್ಪೆಷಲೈಸೇಷನ್ ಯುಗ ಅಲ್ಲ ಇದು ಅಂತ. ಚಾಮ್ಸ್ಕಿ ಚೆನ್ನೈಗೆ ಬಂದಾಗ ಒಂದು ಮಾತನ್ನ ಹೇಳಿದ್ರು, ಯಾರು ಇಂಟೆಲೆಕ್ಚುಯಲ್ ಅಂತ ಕೇಳಿದಾಗ ಬದುಕಿನ ಸಮಸ್ತ ಸಮಸ್ಯೆಗಳಿಗೆ ಉತ್ತರಗಳನ್ನ ಹುಡುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿರುವವರು ಅವರನ್ನ ಆದಿನಲ್ಲಿರುವವರನ್ನ ಇಂಟೆಲೆಕ್ಚುಯಲ್ಸ್ ಅಂತ ಕರಿಬಹುದಾ ಅಂತ ಒಂದು ಪ್ರಶ್ನೆಯನ್ನ ಅವರು ಕೇಳಿ ಹೋಗಿದ್ರು. ಪಬ್ಲಿಕ್ ಇಂಟೆಲೆಕ್ಚುಯಲ್ ಆಗುವವರು ಬದುಕಿನ ಸಮಸ್ತ ಸಮಸ್ಯೆಗಳಿಗೆ, ಸಮಾಜದ ಸಮಸ್ತ ಆಗು ಹೋಗುಗಳಿಗೆ ಉತ್ತರಗಳನ್ನ ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಮಾಡುವವರು ಅಂತ. ಮೇಷ್ಟ್ರು ನಿಮ್ಮನ್ನ ಇಷ್ಟೊತ್ತು ಅಡ್ರೆಸ್ ಮಾಡಿದ್ರಲ್ಲೂ ಕೂಡ ಹೆಚ್ಚು ಕಡಿಮೆ ಅದೇ ತರದ್ದು ಇತ್ತು. ಒಂದೊಂದು ನೆಲೆಯಿಂದ ಉದ್ಭವವಾಗುವಂತಹ ಪ್ರಶ್ನೆಗಳಿಗೆ ಒಂದೇ ನೆಲೆಯ ಉತ್ತರಗಳು ಇರಲ್ಲ, ಅದು ಹಲವು ನೆಲೆಗಳಲ್ಲಿ ಉತ್ತರಗಳು ಇರ್ತವೆ ಅಂತ. ಸಂಶೋಧನೆ ಕೂಡ ಸಮಾಜದ ಒಟ್ಟು ಸಮಾಜದಲ್ಲಿ ಆಗಿರುವ ಗಾಯಗಳು, ನೋವುಗಳು ಮತ್ತು ಸಮಾಜದಲ್ಲಿರುವಂತಹ ತಲ್ಲಣಗಳಿಗೆ ಹುಡುಕಾಟಗಳನ್ನ ಮಾಡುವ ಒಂದು ಪ್ರಕ್ರಿಯೆ ಅಂತೇಳಿ ನಾನು ಭಾವಿಸಿದ್ದೇನೆ. ಸೊ ಮೇಷ್ಟ್ರು, ನಾವುಗಳೆಲ್ಲರೂ ಸ್ಟೂಡೆಂಟ್ಸ್ ಇದ್ದಾಗ ಹೇಳ್ತಾ ಇದ್ದ ಒಂದು ಮಾತು ಏನಂದ್ರೆ, ನಾನು ಬಹುಶಃ ಥೀಸಿಸ್ ಅನ್ನ ನನ್ನ ನನ್ನ ಕೈನಲ್ಲಿ ಇಪ್ಪತ್ತ್ ಮೂರು ದಿನದಲ್ಲಿ ಬರ್ಸಿದ್ರು ಅವರು. ನಾನು ಆಲ್ಮೋಸ್ಟ್ ನನ್ನ ಕೈ ಬಿಟ್ಟಿದ್ದೆ ನಾನು. ಅವರು ಮೇಷ್ಟ್ರು ಬೈಯೋದಕ್ಕೆ ಬರಲ್ಲ, ನೇರವಾಗಿ ಬೈಯಲ್ಲ ಅವರು. ಆದ್ರೆ ನಿಮ್ಗೆ ಕಷ್ಟ ಆಗ್ತಾ ಇದೆ, ಸೊ ಡ್ರಾಪ್ ಮಾಡಿಬಿಡೋದು ಒಳ್ಳೇದಾ ನೋಡಿ ಅಂತ ಹೇಳಿ ಅಷ್ಟೇ ಹೇಳ್ತಾ ಇದ್ರು. ಅದರಲ್ಲೇ ಬಹುಶಃ ಬಹಳ ದೊಡ್ಡ ಬೈಗುಳ ಇರ್ತಿತ್ತು ಅಂತ, ನಿಮ್ ಯೂಸ್ಲೆಸ್ ಫೆಲೋ ಅನ್ನೋ ಥರದ ಅದು ನಮಗೆ ಕಮ್ಯುನಿಕೇಟ್ ಆಗ್ತಿತ್ತು. ನಾನು ಟ್ವೆಂಟಿ ತ್ರೀ ಡೇಸ್ನಲ್ಲಿ ನನ್ನ ಥೀಸಿಸ್ ಅನ್ನ ಬರೆದದ್ದು. ಮೇಷ್ಟ್ರು ಹೇಳ್ತಿದ್ದೇನು ಅಂತಂದ್ರೆ, ಬಿಟ್ವೀನ್ the lines ನಿಮ್ಗೇನೋ ಹೊಳಿತದಲ್ಲ ಸಂಶೋಧನೆಯಲ್ಲಿ, ಅದು ತುಂಬಾ ಮುಖ್ಯ ಆಗಿರ್ತದೆ. ಬಿಟ್ವೀನ್ the lines ನೀವು ಬರೆಯುವಾಗ, ಓದುವಾಗ್ಲೂ ಅಷ್ಟೇ ಮತ್ತು ಬರೆಯುವಾಗ್ಲೂ ಅಷ್ಟೇ, ನಿಮ್ಗೆ ವಾಕ್ಯಗಳ ರಚನೆ ಮಾಡುವಾಗ ನಿಮ್ಗೆ ಇನ್ನೊಂದೇನೋ ಒಂದು ಡೈಮೆನ್ಷನ್ ನಿಮ್ಗೆ ಥಟ್ ಅಂತ ಸಿಕ್ಕಿಬಿಡ್ತದೆ. ಅದು ತುಂಬಾ ಮುಖ್ಯವಾಗಿರುವಂತ ಇನ್ಸೈಟ್ ಆಗಿರ್ತದೆ.
ಈ ಒಳ ಕಾಣಿಕೆಗಳು ಅಥವಾ ಕಾಣಿಕೆಗಳು ಅಂತ ಏನ್ ಕರಿತೀವಲ್ವಾ, ಇದು ಥೀಸಿಸ್ ಅನ್ನ ಬಹಳ ಸಾಂದ್ರಗೊಳಿಸ್ತದೆ ಯಾವಾಗಲೂ ಕೂಡ. ಅದ್ರ ಕಡೆಗೆ ಸಂಶೋಧನೆ ಮಾಡ್ತಿರುವವರು ಹೆಚ್ಚು ಸಂಶೋಧನೆ ಮಾಡ್ತಿರೋರು ಮತ್ತು ಸಂಶೋಧನೆ ಮಾಡಿದ ನಂತರ ಬರಹ ಮಾಡುವವರು ಇಂಟೆಲೆಕ್ಚುಯಲ್ ಆದಂತಹ ಒಂದು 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 ಪ್ರೊಫೆಷನ್ ಅನ್ನ ಆಯ್ಕೆ ಮಾಡಿಕೊಂಡವರು ಅದರ ಕಡೆಗೆ ಯೋಚನೆ ಮಾಡಬಹುದು ಅಂತ ಹೇಳಿ ನನಗೆ ಅನಿಸ್ತದೆ ಅಂತ. ನೀವು ಆಗ್ಲೇ ಕನ್ನಡ ಸಾಫ್ಟ್ವೇರ್ ಬಗ್ಗೆ ಆ, ಮಾತಾಡಿದ್ರು ಬಸವರಾಜ್ ಅಲ್ಲ ಅಂತ ಮಹಾಂತೇಶ್. ಏಯ್ಟೀಸ್ನಲ್ಲಿ ಸಿಂಧೂ ಸಿವಿಲೈಸೇಷನ್ನ ಸ್ಕ್ರಿಪ್ಟ್ ಅನ್ನ ಡಿಸೈಫರ್ ಮಾಡೋದಕ್ಕೆ ಆ, ಮಹಾದೇವನ್ ಇರಾವತನ್ ಅಂತೇಳಿ ಸೊ ತಮಿಳಿನ ಬಹಳ ದೊಡ್ಡ ವಿದ್ವಾಂಸ ಅವರು. ಅವರು ತುಂಬಾ ಕೆಲಸ ಮಾಡಿದ್ದಾರೆ ಅದ್ರ ಮೇಲೆ ಅಂತ. ಅದರಲ್ಲಿರುವಂತ ಮೀನ್ನ ಆ, ಚಿಹ್ನೆಗಳಿದಾವಲ್ವ, ಅದನ್ನ ಇಟ್ಕೊಂಡು ಅದು ಹೇಗೆ ದ್ರಾವಿಡ ಸಂಸ್ಕೃತಿಯಿಂದ ಹುಟ್ಟಿದ ಸಂಕೇತಗಳು ಅಂತೇಳಿ ಅವರು ಸುಮಾರು ಕೆಲಸ ಮಾಡಿದ್ದಾರೆ. ಅಮೆರಿಕಾದ ಯಾಲ ಯೂನಿವರ್ಸಿಟಿಯ ಸ್ಟೂಡೆಂಟ್ಸ್ ಅದ್ರ ಮೇಲೆ ಕೆಲಸ ಮಾಡ್ತಿದ್ರೆ ಆಲ್ಮೋಸ್ಟ್ ಡಿಸೈಫರ್ ಆಗುವಂತ ಹಂತಕ್ಕೆ ಬಂದಿದೆ ಅಂತ. ಸಿಂಧು ಸಿವಿಲೈಸೇಷನ್ ನ ಪಕ್ಕದಲ್ಲಿ ಇನ್ನೊಂದು ಸಿವಿಲೈಸೇಷನ್ ಇತ್ತು, ಅದು ಹಸಿ ಇಟ್ಟಿಗೆಯ ಸಿವಿಲೈಸೇಷನ್, ಅದು ಮೆಹರ್ಗಡ ಅಂತ ಹೇಳಿ ಪಾಕಿಸ್ತಾನದಲ್ಲಿ ಇದೆ. ಮೆಹರ್ಗಡದ ಮೇಲೆ ಫ್ರಾನ್ಸಿನ ಇಬ್ರು ದಂಪತಿಗಳು ತುಂಬಾ ಕೆಲಸ ಮಾಡಿದ್ದಾರೆ ಅಂತ, ಜರ್ರಿಗೆ, ಫ್ರಾನ್ಸಿಸ್ ಜೆರ್ರಿಗೆ ಮತ್ತು ಮೇರಿ ಜರ್ರಿಗೆ ಅಂತ ಹೇಳಿ ಅವರು ಇಪ್ಪತ್ತೈದು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ ಅವರು. ಈ ಉಪಖಂಡದಲ್ಲಿ ಪಶುಸಂಗೋಪನೆ ಶುರುವಾದ ಜಾಗ ಅದು ಆ, ಮೆಹರ್ಗಡ. ಮೆಹರ್ಗಡದ ಮೇಲೆ ಕೆಲಸ ಮಾಡಿದ್ದಾರೆ ಅವರು. ಹಂದಿಗಳನ್ನ ಪಳಗಿಸೋದಕ್ಕೆ ಪ್ರಯತ್ನ ಮಾಡಿರೋದು, ಎಮ್ಮೆಗಳನ್ನ ಪ್ರಯತ್ನ ಪಳಗಿಸೋದಕ್ಕೆ ಪ್ರಯತ್ನ ಮಾಡಿದ್ದು, ಜಿಂಕೆಗಳನ್ನ ಪಳಗಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆ ತರದ ಎಲ್ಲ ಪ್ರಯತ್ನಗಳು ಅಲ್ಲಿ ನಡೆದಿದ್ದಾವೆ ಅಂತ. ನೀವು ಆ ತರದ ಆಸಕ್ತಿ ಇದ್ರೆ ಅದರ ಮೇಲೆ ಕೆಲಸ ಮಾಡಬೇಕು, ಕೆಲಸ ಮಾಡಬಹುದು ನೀವು. ಯಾಕೆಂದ್ರೆ ಸಾಫ್ಟ್ವೇರ್ ಇವತ್ತು ಆ, ಪರಂಪರೆ ಒಳಗಡೆ ಹುದುಗಿ ಹೋಗಿರುವಂತ ಅನೇಕ ಸಂಗತಿಗಳಿಗೆ ಒಂದು ಅದನ್ನ ಡಿಸೈಫರ್ ಮಾಡೋದಕ್ಕೆ ಅಥವಾ ಅದನ್ನ ಬಿಡಿಸೋದಕ್ಕೆ ಒಂದು ಟೂಲ್ ಆಗಿ ಆ, ಬಳಸೋದಕ್ಕೂ ಕೂಡ ಅವಕಾಶ ಇದೆ. ಇದು ಹೇಗಂದ್ರೆ ನಿಮ್ಗೆ ಶಾ ಶೆಟ್ಟರ್ ಅವರು ಒಂದ್ಸರಿ ಆ, ಹೇಳ್ತಿದ್ರು, ಅವ್ರ ಸಂ ಅವರ ಪುಸ್ತಕದ ಹೆಸರನ್ನ ನಾನು ಮರ್ತಿದ್ದೆ ನಾನು. ಬದಾಮಿಯ ಗುಹೆಗಳ ಮೇಲೆ ಶೆಟ್ಟರ್ ಅವರು ಶಾಸನಗಳ ಮೇಲೆ ಕೆಲಸ ಮಾಡ್ತಿದ್ದಾಗ ಅವರು ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯವು ಬಾಧಿಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ. ಇದು ನಾನು ಕನ್ನಡ ಸಾಹಿತ್ಯದ ವಿದ್ಯಾರ್ಥಿ ಆಗಿ ನನಗೆ ನಾಚಿಕೆ ಹುಟ್ಟಿಸ್ಬಿಡ್ತು ಒಂದ್ಸಾರಿ. ಯಾಕೆಂದ್ರೆ ಶೆಟ್ಟರ್ ಅವರು ಅದು ಒಂದೊಂದು ಗುಹೆಯ ಮೇಲೆ ಒಂದೊಂದು ಅಕ್ಷರಗಳನ್ನು ಬರಿತಾ ಹೋಗಿದ್ದಾರೆ. ಒಂದು ಗುಹೆಯ ಮೇಲೆ ಪೂರ್ತಿ ಪದ್ಯ ಇದೆ. ಆ, ಒಂದು ಒಂದು ಅವರು ಆ ದಾರಿನಲ್ಲಿ ಹಾದು ಹೋಗುವಾಗ ಇದೆ, ಅದು ಟ್ರೆಷರ್ ಹಂಟಿಂಗ್.
ಪಲ್ಲವರ ಜೊತೆನಲ್ಲಿ ಸಂಘರ್ಷ ಆದಾಗ ಪುಲಿಕೇಶಿ ಗಾಯಗೊಂಡು ಯಾವುದೋ ಒಂದು ಗುಹೆನಲ್ಲಿ ಸೇರ್ಕೊಂಡಿದ್ದಾನೆ. ಆ ಗುಹೆಗೆ ಕಮ್ಯುನಿಕೇಟ್ ಮಾಡಬೇಕಾಗಿದೆ, ಅವನಿಗೆ ಆಹಾರ, ಬಟ್ಟೆ ಇತ್ಯಾದಿಗಳ ಔಷಧಿಗಳನ್ನ ಕೊಡಬೇಕಾಗಿದೆ. ಅದು ತಗೊಂಡು ಹೋಗ್ತಿರುವಂತ ಗುಪ್ತಾಚಾರ್ಯರಿಗೆ ಅಥವಾ ಅವನ ಹಿಂಬಾಲಕರಿಗೆ ಅವನು ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ ಅಂತ. ಗೊತ್ತಾಗ್ಬೇಕಾಗಿರೋದು ಹೆಂಗೆ ಅಂತಂದ್ರೆ ಹಿಂಗೆ, ಅವನು ಒಂದೊಂದು ಗುಹೆಗಳನ್ನ ಬದಲಾಯಿಸ್ತಾ ಹೋಗಿ ಕೊನೆಯ ಒಂದು ಗುಹೆಯಲ್ಲಿ ಎಲ್ಲಿ ನೆಲೆಸಿದ್ದ ಆ ಗುಹೆಯ ಮೇಲೆ ಅದರ ಪೂರ್ತಿ ಪದ್ಯವನ್ನ ಬರೆದಿದ್ದಾರೆ. ಹಾಗಾಗಿ ಟ್ರೆಷರ್ ಹಂಟಿಂಗ್ ಅದು. ಸಾಧುಗೆ ಸಾಧುರ್ಯಂ, ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನಿ ತನ್ ಪೆರನಲ್ಲ. ಆ ಕಡೆ ಗುಹೆಗೆ ಆಹಾರ ಮತ್ತು ಬಟ್ಟೆ ಇದನ್ನೆಲ್ಲ ತಲುಪಿಸ್ತಾ ಇದೆ. ಹಾಗಾಗಿ ಸಾಹಿತ್ಯ ಅನ್ನೋದು ಮೇಷ್ಟ್ರು ಯಾವಾಗಲೂ ಹೇಳುವ ಹಾಗೆ ಸಾಹಿತ್ಯ ಅನ್ನುವುದು ಅದು ಒಂದು ಉದ್ದೇಶಕ್ಕೆ ರಚನೆ ಆದದ್ದಲ್ಲ. ಸಾಹಿತ್ಯದ ಹಿಂದೆ ಒಂದು ಬಹಳ ದೊಡ್ಡ ರಾಜಕಾರಣ ಕೆಲಸ ಮಾಡ್ತಾನೆ ಇರ್ತದೆ. ಹಾಗಾಗಿ ಒಂದೊಂದು ಸಣ್ಣ ಸಣ್ಣ ಸಂಗತಿಗಳಲ್ಲೂ ನೀವು ಕ್ಯಾನ್ವಾಸನ್ನ ರೂಪಿಸ್ಕೊಳ್ಬೇಕಾದ್ರೂ, ಒಬ್ಬ ಒಬ್ಬ ಕೃತಿಕಾರ ಒಂದು ಕ್ಯಾನ್ವಾಸನ್ನು ರೂಪಿಸ್ಕೊಳ್ಬೇಕಾದ್ರೆ, ಭಾಷೆಯನ್ನು ರೂಪಿಸ್ಕೊಳ್ಬೇಕಾದ್ರೆ ಅದರಲ್ಲಿ ಕೊಡುವಂತ ಟೈಮ್ ಮತ್ತು ಸ್ಪೇಸ್ ಎಷ್ಟು ಅನ್ನೋದು ಕೂಡ ಒಂದು ರಾಜಕಾರಣದ ಭಾಗವೇ ಆಗಿರ್ತದೆ ಅದು ಅಂತ. ಈ ಈ ಒಳನೋಟಗಳನ್ನು ನಾವು ಹಿಡಿಯಬೇಕಾಗ್ತದೆ. ಮತ್ತು ಸಾಹಿತ್ಯ ಇವತ್ತು ಬೇರೆ ಬೇರೆ ಶಿಸ್ತುಗಳ ಜೊತೆನಲ್ಲಿ ಸಂವಾದ ಮಾಡ್ತಿರುವಂತ ವಿಧಾನಗಳು ಹೇಗಿದಾವೆ ಅನ್ನೋದನ್ನು ಕೂಡ ಅಳವಡಿಸ್ಕೊಳ್ಬೇಕಾಗ್ತದೆ. ಯಾಕೆಂದ್ರೆ ನೀವು ಮುಂದೆ ಅನೇಕರು ಬರಹಗಾರರಾಗಿ ಮತ್ತು ಬೋಧಕರಾಗಿ ಕೆಲಸ ಮಾಡ್ತೀರಿ ನೀವು, ಅಥವಾ ಬೇರೆ ಬೇರೆ ಏರಿಯಾಗಳಲ್ಲೂ ಕೆಲಸ ಮಾಡ್ತಿರೋರಾಗಿರೋದ್ರಿಂದ ಮಲ್ಟಿ ಡಿಸಿಪ್ಲಿನರಿ ರೀಡಿಂಗಿನ ಕಡೆಗೆ ಹೆಚ್ಚು ಕೆಲಸ ಮಾಡಬೇಕು ಅಂತೇಳಿ, ಕೆಲಸ ಮಾಡಬೇಕು, ನಾವೆಲ್ಲರೂ ಸೇರಿ ಕೆಲಸ ಮಾಡಬೇಕು ಅಂತೇಳಿ ನನಗೆ ಅನಿಸ್ತದೆ. ಸೊ ಮೇಷ್ಟ್ರು ಜೊತೆನಲ್ಲಿ ಈ ಥರದ ಸಂವಾದದ ಮಾದರಿಗಳು, ಸಂವಾದದ ಚರ್ಚೆಗಳು ಇನ್ನಷ್ಟು ಹೆಚ್ಚಾಗಲಿ ಮತ್ತು ಕರ್ನಾಟಕದ ಬೇರೆ ಬೇರೆ ಭಾಗದಲ್ಲೂ ನೀವು ಈ ಥರದ ಗೋಷ್ಠಿಗಳನ್ನು ಮತ್ತು ಚರ್ಚೆಗಳನ್ನು ನಡೆಸಿದ್ರೆ ಅನುಕೂಲ ಆಗ್ತದೆ ಅಂತೇಳಿ ನನಗೆ ಅನಿಸ್ತದೆ. ಹಾಗಾಗಿ ಮತ್ತೆ ಮೊದಲ ಮಾತಿಗೆ ಬರೋದಾದ್ರೆ, ಇವತ್ತಿನ ಸಂಶ್ ಜಾಗತಿಕ ಸಂಶೋಧನೆ ಒಂದು ಬಿಂದುವಿನಿಂದಲೇ ಕೇಂದ್ರೀಕೃತ ಆಗಿಲ್ಲ. ಅದು ಅಯಸ್ಕಾಂತದ ತರ ಅನೇಕ ವಿಚಾರಗಳನ್ನ ಸೆಳ್ಕೊಳ್ತಾ ಇದೆ. ಸ್ಪೆಷಲೈಸೇಷನ್ ಜೊತೆನಲ್ಲಿ ಇನ್ ಇತರೆ ಶಿಸ್ತುಗಳಲ್ಲಿ ಏನಾಗ್ತಿದೆ ಅಂತೇಳಿ ಕೂಡ ನೀವು ಗಮನಿಸಬೇಕು. ಇಲ್ಲದೆ ಹೋದ್ರೆ ಅಷ್ಟಾದಶ ವರ್ಣನೆಗಳು ಅಂತೇಳಿ ಹಿಂದೆ ಬರ್ತಾ ಇದ್ವಲ್ಲ, ಅದು ಅದು ಒಂದು ಮಲ್ಟಿ ಡಿಸಿಪ್ಲಿನರಿ ಆಗಿರುವಂತ ಸಬ್ಜೆಕ್ಟ್ಗಳನ್ನ ಕನ್ನಡದ ಕವಿಗಳು ಡೀಲ್ ಮಾಡ್ತಾ ಇದ್ದ ವಿಧಾನ ಅದು.